ಚಂದರ ಇರೋಣ ಅಂತ ಬಿಡ್ಲಿಲ್ಲ. ನಮ್ಮನ್ನು ಸುಪ್ರೀಂ ಕೋರ್ಟಿನ ಮಠನೂ ಎಳ್ಕೊಂಡು ಹೋದ್ರಿ ನಮ್ಮನ್ನ. ಅಲ್ಲಿ ಹೋಗಿ ನಿಕಾಲಿ ಮಾಡಿಸಿ ನಮ್ಮ ಮರ್ಯಾದೆ ತೆಗೆದ್ರಿ. ಸುಮ್ಮನೆ ನಮಗೂ ನಿಮ್ಮಿಂದ ಕಾಟಾಗೈತಿ, ನಾವೆಲ್ಲಿ ಕಾಡಾಕ್ ಬರ್ಬೇಕು, ನೀವು ಬಿಟ್ರೆ ಸಾಕಂತೀವಂತ ದೇವ್ರಂತ ಅವ್ಯಾಕೆ ಕಾಡ್ತಾರ? ಕಾಡುವುದೆಂದ ದೇವರಾಗ್ತೈತಿ. ದೇವರು ಇದು ಚಲೋ ಜೀವನ ಕೊಟ್ಟನವ, ಎದಕ್ ಕಳಿಸ್ಯಾನಂದ್ರ ನಮ್ಮನ್ನು ಕಾಡಾಕ್ ಕಳಿಸಿಲ್ಲ, ನೀವು ಚಂದ ಬದುಕ್ರಿ ಅಂತ ಕಳಿಸ್ಯಾನವ ನಮಗೆ. ದೇವರು ನಮಗಿಲ್ಲಿ ಕಳಿಸಿದ್ದು ಚಂದ ಬದುಕ್ರಿ ಅಂತ ಕಳಿಸ್ಯಾನ. ಅವ್ರಿಗೆ ಕಾಡಂಗಿತ್ತಂದ್ರ ಈಗ ನೀವು ನೋಡ್ರಿ, ನೀವೊಂದು ಸೈಕಲ್ ಮೋಟರ್ ಐತಿ ನಿಮ್ದು. ನಿಮ್ಮ ಸೈಕಲ್ ಮೋಟರ್ ನೀವು ಅದಕ್ಕೆ ಎಣ್ಣೆ ಹಾಕಿಸ್ಕೋಬೇಕಾದ್ರ ಪಂಪಿಗೆ ಹೋಗ್ಬೇಕು, ಹೌದಾ? ಪಂಪಿಗೆ ಹೋಗಿ ಅದು ಫಿಲ್ಲಿಂಗ್ ಸ್ಟೇಷನ್, ಅಲ್ಲಿಗೆ ಹೋಗಿ ನೀವು ಎಣ್ಣೆ ಹಾಕಿಸ್ಕೊಂಡು ಬರ್ಬೇಕಂದ್ರೆ ನಿಮ್ಮ ಗಾಡಿ ನಡೀತೈತಿ, ಇಲ್ಲ ಅಂದ್ರೆ ನಡೆಯುವುದಿಲ್ಲ ಅದು. ದೇವರು ನಮ್ಮ ಸಲುವಾಗಿ ಎಷ್ಟು ಕರುಣಾಮಯಿ ಅಂದ್ರ, ನಿನಗೂ ಫಿಲ್ಲಿಂಗ್ ಸ್ಟೇಷನ್, ನಿನಗೂ ಎಣ್ಣೆ ಅಂದ್ರೆ ಯಾವುದು? ಗಾಳಿ ಬೇಕಲ್ಲ. ನೀ ಎಲ್ಲರೇ ಹೋಗಿ ಫಿಲ್ಲಿಂಗ್ ಸ್ಟೇಷನ್ಗೆ ಹೋಗಿ ತುಂಬಿಕೊಂಡು ಬರಂಗಿಲ್ಲ, ನಿನ್ನ ಮೂಗಿದ್ದಲ್ಲೇ ಗಾಳಿ ತಂದು ನಿನ್ನ ಬದುಕು ಅಂತ ಅವಕಾಶ ಮಾಡಿಕೊಟ್ಟಾನ ದೇವರ. ಅವ ಯಾಕೆ ನಿನಗೆ ಕಾಡಕ್ ಹೋಗ್ತಾನ ಹೇಳಿ? ಅವ ಅಂದ, ದೇವ್ರು ಹೋಲಿ ಬಿಡು ಆ ಕಡೆ, ಏನು ವಾರ ಸರಿಗಿಲ್ಲ ಅಂದ. ಈ ಕಾಲನ ಚಕ್ರದಲ್ಲಿ ವಾರಗಳನ್ನುವ ಸುಳ್ಳದ ಇರುವುದೊಂದೇ ಕಾಲ ಅಷ್ಟೆ. ವಾರಗಳನ್ನು ಸುಮ್ಮನೆ ಮನುಷ್ಯನ ವ್ಯವಹಾರಕ್ಕೆ ಮಾಡಿಕೊಂಡನಷ್ಟೆ. ಶರಣರದಕ್ಕೆ ಈ ಈ ಈ ಮಿಥ್ಯವನ್ನು ಹೋಗಲಾಡಿಸ್ಲಿಕ್ಕಾಗಿ ನಾಳಿನ ದಿನ ಇಂದಿನ ದಿನ ಲೇಷಂದು ಹೇಳಿರಯ್ಯ. ನಾಳೆ ನಾಡ್ದ ಇನ್ನೊಂದು ಚಲೋ ಅಂತಲ್ಲ, ನಿನ್ನ ಮನಸ್ಸಿನೊಳಗ ನಿನ್ನ ಹೃದಯದೊಳಗ ಯಾವಾಗ ಒಳ್ಳೇದು ಮಾಡಬೇಕು ಅಂತ ಬಂತು ಆ ಕ್ಷಣದಷ್ಟು ಶುಭಗಳಿಗೇನೆ ಯಾವುದಲ್ಲ, ಅದರಷ್ಟು ಒಳ್ಳೆಯ ಮುಹೂರ್ತವೇ ಯಾವುದಲ್ಲ. ಅಲ್ಲ, ಚಲೋ ದೀಪಾವಳಿ ಪಾಡ್ಯ ಐತಿ, 3.5 ಮುಹೂರ್ತ ಐತಿ, ಹೊತ್ಕೊಂಡು ಮುಕ್ಕೊಂಡು ಅಂತೊಂಡು ಏನ್ ಮಾಡ್ಬೇಕು? ನಿನ್ನ ಅಂತರದಲ್ಲಿ ನಾನು ಒಳ್ಳೆಯದನ್ನು ಮಾಡಬೇಕನ್ನೋದು ಬರ್ಬೇಕಲ್ಲ. ಅವ ಅಂದ, ಆತ ವಾರ ಚಲೋ ಇಲ್ಲ, ವಾರದ ಮೇಲೆ ಹಾಕದ. ಕೊನೆಗಂದ ಏನ್ ನೋಡ್ದ ಆ ಕಡೆ ಈ ಕಡೆ ಇನ್ಯಾವುದ್ರ ಮೇಲೆ ಹಾಕಬೇಕು, ಬೆಕ್ಕ ಅಡ್ಡ ಬಂತು. ಅವಾಗಂದ, ಇದು ಬೆಕ್ಕ ಅಡ್ಡ ಬಂದೈತ್ರಿ, ಅದಕ್ಕೆ ನನಗ ಇವತ್ತು ಚಲೋ ಇಲ್ಲ ದಿವಸ ಅಂದ. ಅದು ಬೆಕ್ಕಂತೂ ಯಾಕ ಅಂತ, ನೀ ಅಡ್ಡ ಬಂದಿದ್ದಕ್ಕೆ ಮನುಷ್ಯನೇ, ಮನುಷ್ಯ ಅಂದ, ನೀ ಅಡ್ಡ ಬಂದಿದ್ದಕ್ಕೆ ನನಗೆ ಇವತ್ತು ಯಾವುದು ಕೆಲಸ ಆಗುದಿಲ್ಲ ಅಂತ ಮನುಷ್ಯ ಅಂದ. ಅದು ಬೆಕ್ಕಂತೂ, ನಾ ಅಡ್ಡ ಬಂದಿದ್ದಕ್ಕೆ ನಿನಗೆ ಕೆಲಸ ಆಗುದಿಲ್ಲ, ಇವತ್ತು ನಾ ಹೋಗಾಗ ನೀ ಅಡ್ಡ ಬಂದಿಲ್ಲ, ನನಗೆ ಎಲ್ಲಿ ಹಾಲ ಸಿಗುದಿಲ್ಲ ಅಂತ ಬೆಕ್ಕಂತಿರ್ತೈತದು.
ಮನುಷ್ಯ ಇನ್ನೊಬ್ಬರ ಮೇಲೆ ಹಾಕಿ ಬದುಕ್ತಾನ. ಕೊನೆಗಂದವ, ನನ್ನ ಹಣೆ ಬರನ ಸರಿಗಿಲ್ಲ ಅಂದವ. ನೀವು ನೋಡಿ, ಮನುಷ್ಯ ಕೊನೆಗೆ ತನ್ನ ಹಣೆ ಬರದ ಮೇಲೆ ಹಾಕ್ತಾನ. ಏನು ಮಾಡಿದ್ರು ನನ್ನ ಹಣೆ ಬರ ಕೆಟ್ಟೈತಿ. ನೀವು ನೋಡಿ ಒಂದಿಷ್ಟು ವಿಷಯಗಳನ್ನ. ನಮ್ಮ ಹಾಗೆ ಒಂದೇ ಭೂಮಿ, ಒಬ್ಬನೇ ಸೂರ್ಯ, ಒಂದೇ ಗಾಳಿ, ಒಂದೇ ನೆಲ, ಒಂದೇ ಜಲ. ನಾವು ಉಸಿರಾಡಿಸಿದ ಗಾಳಿಯನ್ನು ಅವರು ಉಸಿರಾಡಿಸ್ಯಾರ, ನಾವು ಕುಡಿದ ನೀರು ಅವರ ಕುಡ್ದಾರ, ನಾವು ನಿಂತ ನೆಲವನ್ನ ಅವರು ನಿಂತು ಇದನ್ನೇ ಬಳಸ್ಯಾರ. ಅವರು ದೊಡ್ಡವರಾದರೂ ನಾವು ಸಣ್ಣವರಾದೆವು. ಬರೇ ಹಣೆ ಬರನ ಮಾಡ್ತಿತ್ತು ಅಂದ್ರ ಅಬ್ದುಲ್ ಕಲಾಂನಂತವ್ರು ಅವ್ರ ತಂದೆ ಬೋಟ್ ಕಟ್ಟುತ್ತಿದ್ದ, ಅವ್ರ ಹಣೆ ಬರದಾಗೂ ಬರೇ ಬೋಟ್ ಕಟ್ಟವನಾಗಿನೇ ಬರೆದಿತ್ತು ಅಂದ್ರ ಅವರು ಬರೇ ಬೋಟ್ ಕಟ್ಟುತ್ತಿದ್ರು. ಆದ್ರೆ ಒಬ್ಬ ಕಲಾಂ ಬೋಟು ಕಟ್ಟವನ ಮಗನೊಬ್ಬ ಕಲಾಂ ವಿಜ್ಞಾನಿಯಾಗಿದ್ದ, ರಾಷ್ಟ್ರಪತಿಯಾಗಿದ್ದ. ಏನೂ ಇಲ್ಲ ಈ ದೇಶದಲ್ಲಿ ಕುರಿ ಕಾಯುವ ಹುಡುಗ ಕವಿರತ್ನ ಕಾಳಿದಾಸ ಆಗಿದ್ದ. ಎಲ್ಲೋ ಗುಡಿಸಿಲಿನೊಳಗಿದ್ದು ಚಾಣಕ್ಯನಂತ ಒಂದು ಸಾಮ್ರಾಜ್ಯ ಕಟ್ಟಿದ ಅಲ್ವೇನ್ರಿ? ಎಷ್ಟು ಜನ ಕಣ್ಣಿಲ್ಲಾರ್ದವರು ಕುರುಡರು ಭಿಕ್ಷುಕರಾಗಿಲ್ಲ ಹೇಳಿ ಭೂಮಿಯ ಮೇಲೆ? ಎಷ್ಟು ಜನ ನಮಗ್ ಕಣ್ಣಿಲ್ಲ ಅಂತ ಭಿಕ್ಷುಕರಾಗಿಲ್ಲ ಹೇಳಿ? ಎಷ್ಟು ಜನ ನಮಗ ಕಣ್ಣೇ ಇಲ್ಲ, ದೇವರು ಕಣ್ಣು ಕೊಟ್ಟಿಲ್ಲ, ನಮ್ಮ ಹಣೆ ಬರ ಕೆಟ್ಟೈತೆ ಅಂತ ಭಿಕ್ಷುಕರಾದವ್ರು ನೋಡಿವಿ. ನಮ್ಮ ಮಧ್ಯದೊಳಗ ಒಬ್ಬ ವ್ಯಕ್ತಿ ಇದ್ದ, ಅವನಿಗೂ ಕಣ್ಣಿರ್ಲಿಲ್ಲ. ಅವ ಅಂದ, ನನಗ ಕಣ್ಣಿರದಿದ್ರೆ ಏನಾಯ್ತು, ಕಣ್ಣಿರ್ಲಾರ್ದವ್ರಿಗೆ ನಾ ಬೆಳಕಾಗಬೇಕಂದ ಪುಟ್ಟರಾಜ ಗವಾಯಿ ಆಗಿದ್ದ. ಅದಕ್ಕೆ ಮನುಷ್ಯನಿಗೆ ಗೊತ್ತಿರಬೇಕು, ಹಣೆಯ ಬರಹ ಪ್ರಯತ್ನದಿಂದ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನ ಹಣಿ ಬರಹವನ್ನ, ನಿನ್ನ ಹಣಿಯ ಬರಹವನ್ನ ನಿನ್ನ ಬೆವರಿನ ಹನಿ ಮಾತ್ರ ಅಳಿಸಬಲ್ಲದು ಅನ್ನುವ ಸತ್ಯ ನಮಗ್ ಗೊತ್ತಾಗಬೇಕು. ನಿನ್ನ ಪರಿಶ್ರಮ, ನಿನ್ನ ಪ್ರಯತ್ನ ಇದು ಬೆಳೆಸಲಿಕ್ಕೆ ಸಾಧ್ಯ. ಅವ ಇಷ್ಟೆಲ್ಲ ಮುಗೀತು, ಕಣಿಗಂದ ಯಾರ ಕೈಗೆ ನೋಡ್ತಾರ ಅವ್ರಿಗಾರ ಒಂದು ತೋರಿಸ್ಬೇಕಂದ. ಒಬ್ರು ಜ್ಯೋತಿಷಿಗಳು ಉಳಿದಿದ್ರು, ಅವ್ರ ಹತ್ರ ಹೋಗಿ ಅವಸರ ಅವಸರ ದಿಕ್ಕು ತಿಳಿಲಾರ್ದಂಗಾಗಿತ್ತು, ಏನು ಮಾಡ್ಬೇಕಂತನೂ ಗೊತ್ತಿರಲಿಲ್ಲ. ಹೋಗಿ ಬಡ ಬಡ ಹೋಗಿ ಒಂದು ಪೇಪರ್ ಅವ್ರು ಮುಂದಿಟ್ಟು ನಮಸ್ಕಾರ ಮಾಡಿ, ನೋಡ್ರಪ್ಪ ಭಾಳ ಬಹುತ್ ಪ್ರಾಬ್ಲಮ್ ಚಲ್ ರಹಿ ದುನಿಯಾ ಮೇ, ಮೇರಾ ಸಾಥ್ ಬಹುತ್ ಪ್ರಾಬ್ಲಮ್ ಚಲ್ ರಹಾ ಹೈ, ಬಹುತ್ ಡಿಪ್ರೆಸ್ಡ್ ಹೂಂ ಮೈ, ಭಾಳ ಡಿಪ್ರೆಷನ್ ಆಗಿದ್ದೀನಿ, ಸಮಸ್ಯೆ ಭಾಳ, ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕಂತ, ಯಾರಿಗೆ ಕೇಳಬೇಕಂತ ಗೊತ್ತಾಗುವಲ್ಲ.
ಅವ್ರು ಹೋದ ತಕ್ಷಣ ಜ್ಯೋತಿಷಿಗಳಿದ್ರೆಲ್ಲ ಪೇಪರ್ ತಗೊಂಡ್ರು, ತಗೊಂಡು ನಿನ್ನ ಹೆಸರು ಇದು ಅನ್ನು ಅಂದ್ರು. ಅವ್ರು ಒಂದು ಹೆಸರು ಹೇಳಿದ್ರು ಅವರು. ಅವನಿಗೆ ಆಶ್ಚರ್ಯ ಆತು, ಅಲ್ಲ ನನ್ನ ಹೆಸರು ನಿಮಗೆ ಹೆಂಗೆ ಗೊತ್ತ? ಅಲ್ಲ ಗೊತ್ತಾಗತ್ತೆ ನಮಗದೆಲ್ಲ ಅಂದ. ನಿಮ್ಮ ಅಪ್ಪನ ಹೆಸರು ಇದು ಹೌದಲ್ಲ? ಹೌದ್ರಿ. ನಿಮ್ಮ ಅವ್ವನ ಹೆಸರು ಇದು ಹೌದಲ್ಲ? ಅವನಿಗನ್ನಿಸ್ತು ಇವ್ರು ಭಾರಿ ದೊಡ್ಡ ಜ್ಯೋತಿಷಿಗಳು ಇರ್ಬೇಕೆಲ್ಲಾನು ಗೊತ್ತಾಕತ್ತೈತಲ್ಲ. ಅವಾಗ ಅವ ಅಂದ, ನಿಮಗೆ ಹೆಂಗ್ ಗೊತ್ತಾತ್ರಿ ಅಪ್ಪ ಇಷ್ಟೆಲ್ಲ? ಹುಚ್ಚ, ಜ್ಯೋತಿಷ್ಯ ಕೇಳಕ್ ಬರಾಗ ಜಾತಕ ತರ್ಬೇಕು, ರೇಷನ್ ಕಾರ್ಡ್ ತರಬಾರ್ದು ಅಂದ. ಅವ ರೇಷನ್ ಕಾರ್ಡ್ ತಗೊಂಡು ಹೋಗಿದ್ದು ಗದ್ದಲ್ದಾಗ, ಏನ್ ಒಯ್ಬೇಕಂತ ಗೊತ್ತಿರ್ಲಿಲ್ಲ, ದಿಕ್ಕು ತೋಚಿತ್ತ ಅವನಿಗೆ. ಮನುಷ್ಯನಿಗೆ ಗೊತ್ತಿರಬೇಕು ಇವೆಲ್ಲವುಗಳನ್ನು ಮೀರಿ ಪುರುಷ ಪ್ರಯತ್ನ ಅನ್ನೋದು, ಪುರುಷ ಪ್ರಯತ್ನ ಅನ್ನೋದು ಅದು ಜೀವನದಲ್ಲಿ ಬಹಳ ದೊಡ್ಡದು. ಪುರುಷ ಪ್ರಯತ್ನ ನಮ್ಮನ್ನು ಮೇಲೆ ಹತ್ತಲಿಕ್ಕೆ ಸಾಧ್ಯ. ಈಗ ನೀವು ನೋಡಿ, ಒಂದು ಕ್ಷಣ ಇದು ಮನುಷ್ಯನನ್ನು ವಿಚಾರ ಮಾಡಬೇಕು. ಮನುಷ್ಯ ದೋಷ ಎಲ್ಲಿದೆ? ಹಾಗಾದ್ರೆ ನನ್ನ ಜೀವನದಲ್ಲಿ ಯಾಕೆ ಗೆಲುವಾಗ್ತಾ ಇಲ್ಲ? ನಾನ್ಯಾಕ ಇನ್ನೊಬ್ಬರ ಹಾಗೆ ಬೆಳಿಲಿಕ್ಕಾಗ್ತಾ ಇಲ್ಲ? ದೋಷ ಎಲ್ಲೈತೆ? ನಾವು ಎಷ್ಟು ಡಿ ರವಿ ಚನ್ನಣ್ಣವರ ಮಾತುಗಳನ್ನು ಯುವಕರು ಕೇಳಿದ್ದಾರೆ, ನಮಗ್ಯಾಕೆ ಅವ್ರಂಗ ಆಗ್ಲಿಕ್ಕೆ ಸಾಧ್ಯ ಇಲ್ಲ? ಹಾಗಿದ್ರೆ ದೋಷ ಯಾರಲ್ಲಿದೆ? ದೋಷ ನಿಸರ್ಗದಲ್ಲಿದೆಯೋ, ದೋಷ ಹಣೆಯ ಬರದಲ್ಲಿದೆಯೋ, ದೋಷ ಮನೆಯಲ್ಲಿದೆಯೋ, ದೋಷ ಮತ್ತೊಂದು ದೇವರಲ್ಲಿದೆಯೋ, ಗುಡಿಯಲ್ಲಿದೆಯೋ? ದೋಷ ಯಾರಲ್ಲಿದೆ? ಹಾಗಾದ್ರೆ ದೋಷವನ್ನು ಹುಡುಕ್ಬೇಕಲ್ಲ. ನೀವು ನೋಡಿ, ಒಂದು ಶಾಲೆ ಇದೆ. ಒಂದು ಶಾಲೆಯಲ್ಲಿ ಈಗೊಬ್ಬ ಶಿಕ್ಷಕ ಗಣಿತ ವಿಷಯವನ್ನು ಬೋಧಿಸ್ತಾ ಇದ್ದಾನೆ. 50 ಜನ ವಿದ್ಯಾರ್ಥಿಗಳಿದ್ದಾರೆ. ಒಂದೇ ಕ್ಲಾಸ್ ರೂಮು, ಒಂದೇ ಶಾಲೆ, ಒಬ್ಬನೇ ಶಿಕ್ಷಕ, ಒಂದೇ ವಿಷಯ. ಒಬ್ಬ ರ್ಯಾಂಕ್ ಬಂದ, 25 ಮಂದಿ ಫೇಲ್ ಆದರು. ಮತ್ತು ದೋಷ ಎಲ್ಲೈತೆ? ಹಾಗಿದ್ರೆ ಶಿಕ್ಷಕನಲ್ಲಿ ದೋಷ ಇದ್ರ ಅಷ್ಟರು ಫೇಲ್ ಆಗಬೇಕಾಗಿತ್ತು. ಸಬ್ಜೆಕ್ಟಿನೊಳಗೆ ದೋಷ ಇದ್ರೆ ಯಾರಿಗೆ ಗಣಿತ ಬರಬಾರ್ದಾಗಿತ್ತು. ದೋಷ ಎಲ್ಲಿ? ಒಬ್ಬ ರ್ಯಾಂಕ್ ಯಾಕೆ ಬಂದ, ಒಬ್ಬನಿಗೆ ಮಿನಿಮಮ್ ಮಾರ್ಕ್ಸ್, ಪಾಸಿಂಗ್ ಮಾರ್ಕ್ಸ್ ಸಹಿತ ಸಿಗುವಲ್ದಲ್ಲ ಯಾಕೆ? ಈಗ ಒಬ್ಬ ವ್ಯಾಪಾರಸ್ಥಿರ್ತಾನೆ, ಒಂದೇ ಗಂಜ ಇರ್ತದೆ, ಒಂದೇ ವ್ಯವಹಾರದ ಮಾರ್ಗ ಇರ್ತದೆ. ಒಬ್ಬ ಬಹಳಷ್ಟು ಬೆಳಿತಾನ, ಒಬ್ಬನಿಗೆ ವ್ಯವಹಾರ ಮಾಡಲಿಕ್ಕೆ ಆಗುವಲ್ದು. ಹಾಗಾದ್ರೆ ಅವ ಯಾಕೆ ಬೆಳೆದ, ನನಗ್ಯಾಕೆ ಬೆಳಿಲಿಕ್ಕೆ ಆಗುವಲ್ದು? ಒಂದೇ ಗಂಜಿದೆ, ಒಂದೇ ಮಾರ್ಕೆಟ್ ಇದೆ, ಬರೋರು ಅವರೇ ಅಂಗಡಿಗೆ. ಅವ ಯಾಕೆ ಬೆಳೆದ, ನಾನು ಯಾಕೆ ಬೆಳಿಲಿಕ್ಕಾಗ್ಲಿಲ್ಲ? ಈಗ ಒಬ್ಬ ರೈತ ಇರ್ತಾನ, ಒಂದೇ ಭೂಮಿ, ಒಂದೇ ಮಳೆ, ಒಂದೇ ಆಕಾಶ, ಒಬ್ಬನೇ ಸೂರ್ಯ. ಅವ 50 ಚೀಲ ಬೆಳಿತಾನ, ಇವ 10 ಚೀಲನು ಬೆಳೆಯಕ್ಕಾಗೋದಿಲ್ಲ. ಹಾಗಾದ್ರೆ ದೋಷ ಎಲ್ಲಿ? ಭೂಮಿಯಲ್ಲಿದೆಯೋ?
ದೋಷ ಎಲ್ಲಿದೆ ಹಾಗಾದ್ರೆ? ದೋಷ ಭೂಮಿಯಲ್ಲಿಲ್ಲ, ದೋಷ ಶಿಕ್ಷಕನಲ್ಲಿಯೂ ಇಲ್ಲ, ದೋಷ ವ್ಯಾಪಾರದಲ್ಲಿಯೂ ಇಲ್ಲ, ಅಂಗಡಿಯಲ್ಲಿಯೂ ಇಲ್ಲ. ದೋಷ ಇರುವುದು ಮನುಷ್ಯನ ಅಂತರಂಗದಲ್ಲಿ. ನನ್ನೊಳಗೆ ದೋಷ ಇದೆ ಅಷ್ಟೆ. ನನ್ನೊಳಗಿರುವ ದೋಷ ಯಾವುದು ಅಂದ್ರೆ ನನ್ನ ಆಲಸ್ಯತನ, ನನ್ನ ಸೋಮಾರಿತನ ಅದೆಯಲ್ಲ, ಅದು ಮನುಷ್ಯನ ಸರ್ವಶತ್ರು ಅದು ಅಷ್ಟೆ.